ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಯಲಬುರ್ಗ ಕಂಪ್ಲೀಟ್ ಆಗಿದೆ. ಎರಡು
ಬದಲಾವಣೆಗೆ ಸಮಾಜದಲ್ಲಿ ಇದು ವಿರೋಧ ಇದ್ದಾರಲ್ಲ, ಅವರು ವಿರೋಧ ಮಾಡ್ತಕ್ಕಂಥವ್ರು.
ಪ್ರಹ್ಲಾದ್ ಜೋಶಿ ಅವರು ವಿರೋಧ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ನಾನು ಸಮೀಕ್ಷೆಯನ್ನ ಮಾಡಿಸಲ್ಲ ಅಂತ ಹೇಳಿದ್ರು ಸರ್.
ಯಾರು?
ಪ್ರಹ್ಲಾದ್ ಜೋಶಿ
ಪ್ರಹ್ಲಾದ್ ಜೋಶಿ ಅವರು
ಪ್ರಹ್ಲಾದ್ ಜೋಶಿ ಮಿನಿಸ್ಟ್ರು, ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ?
ಸೆಂಟ್ರಲ್ ಮಿನಿಸ್ಟರ್
ಹಾಗಾದರೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದನ್ನು ವಿರೋಧ ಮಾಡ್ತಾರಾ?
ಜಾತಿ
ಹಾಂ, ವಿರೋಧ ಮಾಡ್ತಾರೆ. ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ? ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದಕ್ಕೆ ವಿರೋಧ ಮಾಡ್ತಾರಾ? ಹಾಂ,
ಲಿಂಗಾಯತ ಧರ್ಮದ ಬಗ್ಗೆ ಮತ್ತೆ
ಒಬ್ಬರು ಏ ಒಬ್ಬರು ಕೇಳಿದ್ರೆ ಮಾತ್ರ.
ಲಿಂಗಾಯತ
ಹಾಂ
ಲಿಂಗಾಯತದ್ದು ಪ್ರತ್ಯೇಕ ಧರ್ಮದ್ದು, ಲಿಂಗಾಯತದ್ದು ಪತ್ತೆ ಪ್ರತ್ಯೇಕ ಧರ್ಮದ ನಿಮ್ಮ ನಿಲುವು ಏನು ಅಂತ
ಹಾಂ, ಅದನ್ನು ಏನು ಏನು ಬರೀತಾರೆ ಅದನ್ನು ಬರ್ಕೋತೀವಿ ನಾವು. ಈಗ ಸೇ ಕೇಳಪ್ಪ, ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ, ಯಾವ ಜಾತಿಗೆ ಸೇರಿದ್ಯಾ, ನಿನ್ನ ಪರಿಸ್ಥಿತಿ ಏನು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಏನು ಪರಿಸ್ಥಿತಿ ಅನ್ನೋದು ಬರ್ಕೋತೀವಿ.
ಅದೇ ಸರ್. ಅದು ಸರ್ ಸರ್ ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವು ಏನು ಅಂತ ಕೇಳ್ತಾರ ಸರ್, ಅದನ್ನೇ ಹೇಳಿದೆ.
ಏ ಅದನ್ನ ನನ್ನ ನಿಲುವೇನಿಲ್ಲ, ಜನಗಳ ನಿಲುವೇ ನನ್ನ ನಿಲುವು.
ಹಾ, ಅದನ್ನ ನಿಲುವು ನಮ್ಮ ನಿಲುವು ಅಷ್ಟೇ.
ಅವ್ರೇನ್ ಬರೆಸ್ತಾರ ಅದ ನಿಲ್ ಅದೇ ಅದೇ ನಿಲ್
ಅವ್ರು ಏನು ಬರೆಸ್ತಾರೆ ಅವರೇ ಅದೇ.
ಅಲ್ಲಲ್ಲ ಸರ್, ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಕೇಳಿದಿರೋದು ಸರ್.
ಹಾ, ಅಲ್ಲ ಸರ್,
ಏ ಕೇಳಪ್ಪ, ಇದು ಮುನ್ನೆಲೆಗೆ ಬಂದಿಲ್ಲ, ಹಿನ್ನೆಲೆಗೂ ಹೋಗಿಲ್ಲ, ಅದು ಇದೇ ಇದೇ ಇದೆ.
ನಿನ್ನೆ ಹೇಳಿ
ಅದನ್ನು ಕೆಲವು ಸ್ವಾಮೀಜಿಗಳು, ವಿರಕ್ತ ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್. ಈಗ ಸರ್ ಈಗ ಐದಾರು ತಿಂಗಳಿಂದ ಆಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ
ಯಾರು ಹೇಳಿದವರು?
ಸರ್. ಮಹಿಳೆಯರ್
ಹಾಂ, ಐದಾರು ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳ್ದವರು?
ಸಾಕು ಸಾಕು ಸಾಕು.
ಬರ್ರಿ ಸರ್, ಈಗ ನಿಂತಿದೆ.
ಏ ನೀ ಯಾರು ಹೇಳ್ದವರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್. ಅದನ್ನ ಯಾರು ಹೇಳಿದ್ರಂತ ಸರ್?
ಏ ಇಲ್ಲ, ಯಾವುದು ಉಳಿದಿಲ್ಲ, ಅದೆಲ್ಲ ಯಾವುದು ಉಳಿದಿಲ್ಲ.
ಅಕೌಂಟ್ ಅವ್ರನ್ನ ಕರ್ಸ್ಬೇಕಾ ಸರ್?
ಏಯ್ ಬಸಮ್ಮ, ಈರಮ್ಮ, ಲಕ್ಕಮ್ಮ, ಅದು ಯಾವ್ದು ಉಳಿದಿಲ್ಲ,
ಅಲ್ಲ ಸರ್, ಈಗ ಅವ್ರನ್ನ ಕರ್ಸೋಣ ಸರ್.
ಏ ಎಲ್ಲಾರ್ದು ಕೊಟ್ಟಾರ ಸುಮ್ಮರಪ್ಪ.
ಏ ಕೊಟ್ಟೈತ್ ಬಿಡ್ರಿ, ನಿಂಗೆ ಮಾಹಿತಿ
ಎಲ್ಲ
ಹಾ,
ಇಲ್ಲ.
ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಅಲ್ಲಿ ಹೇಳ್ತಾರೆ ಎಲ್ಲ ವೇದಿಕೆ ಮ್ಯಾಗ.
ನೀವು ಸುಮ್ಮನೆ ಯಾವ ತಪ್ಪು ತಪ್ಪು ಇರೋ ಮಾಹಿತಿಗಳನ್ನೆಲ್ಲ ತಗೊಂಡು
ಏಯ್ ನಿನಗೆ ಮಾಹಿತಿ ಇಲ್ಲ.
ಸರ್, ತಪ್ಪು ತಪ್ಪು ಮಾಹಿತಿ ಎಲ್ಲ ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ ಮೂರು ತಿಂಗಳದಿಂದ.
ಪ್ರಶ್ನೆ ಯಾರು ಯಾರು ಕೊಡು ನನಗೆ ಲಿಸ್ಟ್ ಕೊಡಯ್ಯ ನನಗೆ.
ಮತ್ತೆ ಸರ್, ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿಗಳು.
ಏ ಯಾರು ಹೇಳ್ದವರು?
ಏಯ್ ಸುಮೀರ್ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್, ಜೂನ್ವರೆಗೆ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಇಲ್ಲೇ ಇದೆಯಲ್ಲ ಕೊಡು.
ಬರ್ರಿ ಸರ್,
ಹಾ,
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲೇ ವೇದಿಕೆ
ಬರ್ರಿ
ಹಾಂ ಮತ್ತೆ
ಮ್ಯಾಗ
ಸರ್. ಏ
ಸರ್
ಕೊಟ್ಟಿದ್ದೀವಿ
ಆಮೇಲೆ ರೈಟಿಂಗ್ನೇ ಕೊಡು.
ಸರ್ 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 ಬೇರೆ ರಾಜ್ಯ ಬೇರೆ
ಹಾಂ, ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು.
ಸರ್. ಸುಳ್ಳು
ರಾಜ್ಯದಲ್ಲಿ
ಏ ಏನೋ ಯಾರ್ದು ಉಳ್ಕೊಂಡಿದ್ರೆ ಕೊಡು, ನಿನ್ನ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ.
ಹೇಳಲ್ಲ ಸರ್.
ಬಿಡ ಶಿವ.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಔಷಧಿಯಿಂದ ಸಮಸ್ಯೆ ಆಗಿದೆ ಸರ್.
ಹಾಂ
ಕೆಮ್ಮಿನ ಔಷಧ, ಕೆಮ್ಮಿನ ಸಿರಪ್ ಇಂದ ಸರ್.
ಸರ್, ಮಕ್ಕಳ ಸಿರಪ್.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಇಂದ ಮಕ್ಕಳು ಸಾಯ್ತಿದ್ದಾರೆ ಸರ್.
ಹಾಂ, ಆರೋಗ್ಯ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ದೀನಿ, ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ.
ಕೋಲ್ಡ್ರಿಫ್ ಸರ್, November Kranti sir. Sir, November Kranti.
ಯಾ ಏ ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿ ನಿಮ್ಗಷ್ಟೇ.
ಇಲ್ಲ ಬಿಡಪ್ಪ, ಕ್ರಾಂತಿ ಇಲ್ಲ.